ಭಂಡಾರಿ ಬಸವಣ್ಣ ಅವರಿಗೆ, ಜಗಜ್ಯೋತಿ ಬಸವೇಶ್ವರರಿಗೆ, ನಾಡಿನ ಸಾಂಸ್ಕೃತಿಕ ರಾಯಭಾರಿ ಬಸವೇಶ್ವರರಿಗೆ. ಈ ದಿನ ನಾಡಿನ ಸಾಂಸ್ಕೃತಿಕ ರಾಜಧಾನಿ ಮೈಸೂರಿನಲ್ಲಿ ರಾಜ್ಯದ ಸಾಂಸ್ಕೃತಿಕ ರಾಯಭಾರಿ ಜಗಜ್ಯೋತಿ ಬಸವೇಶ್ವರರ ಜಯಂತಿಯನ್ನ ಬಸವಬಳ ಒಕ್ಕೂಟ, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಹಾಗೂ ಸಂಘ ಸಂಸ್ಥೆಗಳ ಜೊತೆಗೂಡಿ ಅತ್ಯಂತ ವಿಜೃಂಭಣೆಯಿಂದ ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ಇಡೀ ರಾಜ್ಯಕ್ಕೆ ಒಂದು ಸಂದೇಶವನ್ನ ಈ ಮುಖಾಂತರ ಕೊಡೋದೇನು ಅಂತಂದ್ರೆ, ರಾಜ್ಯದಲ್ಲಿ ಸಾಂಸ್ಕೃತಿಕ ನಾಯಕ ಅಂತ ಏನು ನಮ್ಮ ಸಿದ್ದರಾಮಯ್ಯ ಸಾಹೇಬರು ಘೋಷಣೆಯನ್ನ ಮಾಡಿ ಬಸವ ಬಸವೇಶ್ವರರನ್ನ ಆ, ಜಗತ್ತಿಗೆ ಅತಿ ದೊಡ್ಡ ಮಟ್ಟದಲ್ಲಿ ಪರಿಚಯ ಮಾಡೋದಕ್ಕೆ ಏನೋ ಇವತ್ತು ಸಿದ್ದರಾಮಯ್ಯ ಅವರು ಪ್ರೇರಣೆ ಮಾಡಿಕೊಟ್ಟಿದ್ದಾರೆ. ಈ ಸಂದೇಶವನ್ನ ಬಸವಣ್ಣನ ಅನುಯಾಯಿಗಳು ನಾವು ದೊಡ್ಡ ಮಟ್ಟದಲ್ಲಿ ಇಡೀ ಪ್ರಪಂಚಕ್ಕೆ ಸಾರಬೇಕು. ಈ ತರ ಜಯಂತಿ ಉತ್ಸವಗಳು ಅನೇಕ ಅನೇಕಗಳು ನಡಿಬೇಕು. ಇದ್ರ ಮುಖಾಂತರ ಬಸವಣ್ಣನ ತತ್ವಗಳು ದೇಶಾದ್ಯಂತ ಮತ್ತೆ ಪ್ರಪಂಚಾದ್ಯಂತ ಹಬ್ಬಬೇಕು ಅಂತ ನಾನು ಆಶೆ ನುಡಿಗಳಿಂದ ಹೇಳ್ತಾ ಇದ್ದೀನಿ. ಜೊತೆ ಎಲ್ರಿಗೂ ಈ ದಿನದ ಕಾರ್ಯಕ್ರಮಕ್ಕೆ ಶುಭವನ್ನು ಹಾರೈಸ್ತೇನೆ. ಇದು ಪ್ರತಿ ವರ್ಷನೂ ವಿಶೇಷವಾಗಿ ಕರ್ನಾಟಕ ರಾಜ್ಯದಲ್ಲಿ ಬಸವೇಶ್ವರ ಜಯಂತಿಯನ್ನ ಮೈಸೂರು ಮಹಾನಗರದಲ್ಲಿ ನಮ್ಮ ಬಸವ ಬಳ ಒಕ್ಕೂಟದ ವತಿಯಿಂದ ಅತ್ಯಂತ ವಿಜೃಂಭಣೆಯಿಂದ ಮಾಡ್ತಾ ಇದೀವಿ. ಈ ಸಲ ಸಹ ನಮ್ಮ ಬ್ಯಾತಲಿ ನಾಗರಾಜ್ ಅವರ ಅಧ್ಯಕ್ಷತೆಯಲ್ಲಿ ಜಗದ್ಗುರು ಸುತ್ತೂರು ಶ್ರೀಗಳ ಆಶೀರ್ವಾದದೊಂದಿಗೆ ದಿವ್ಯ ಸನ್ನಿಧಿಯಲ್ಲಿ ಅತ್ಯಂತ ವಿಜೃಂಭಣೆಯನ್ನ ಮಾಡ್ತಾ ಇದ್ದೀವಿ. ಇದು ಒಂದು ದೇಶಕ್ಕೆ ಮತ್ತೆ ರಾಜ್ಯಕ್ಕೆ ಮಾದರಿಯಾಗಿ Basava Jayanthi ಕಾರ್ಯಕ್ರಮ ಮಾಡಬೇಕು. ಹಂಗಾಗಿ ನಾವು ವಿಶೇಷ ವಿಭಿನ್ನತೆಗಳ ಜೊತೆಗೂಡಿ ಈ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ. ಈ ನಾಡಿನ ಉದ್ದಗಲಕ್ಕೂ ಎಲ್ಲ ಬುದ್ಧಿಜೀವಿಗಳು, ಸಾಹಿತಿಗಳು, ರಾಜಕೀಯ ಮಹಾನ್ ನಾಯಕರುಗಳು ಒಂದೇ ವೇದಿಕೆಯಲ್ಲಿ ಬಂದು ಬಸವಣ್ಣನ ತತ್ವಗಳ ಬಗ್ಗೆ ಪ್ರಚಾರವನ್ನ ಮಾಡುವಂತ ಕಾರ್ಯಕ್ರಮ ಈ ಬಾರಿ ನಾವು ಹಮ್ಮಿಕೊಂಡಿದ್ದೀವಿ.